ನಾನು Sa Vem Poornima, ಲೇಖಕಿ. ನಾನು ಬುಕ್ ಬ್ರಹ್ಮದ ದಿನದ ಕವಿತೆಯಲ್ಲಿ ಈ ದಿನ ಓದುತ್ತಿರುವಂಥ ಕವಿತೆ ಡಾಕ್ಟರ್ H.C. Bhavya Naveen ರವರ ಅವಳು ಎನ್ನುವಂಥ ಕವಿತೆ. ಶೀರ್ಷಿಕೆ ಅವಳು. ಹೊರಗೆ ತಣ್ಣಗಿದ್ದಾಳೆ, ಒಳವುಗಳ ಪ್ರಶ್ನೆ ಏಳಬೇಕಿಲ್ಲ. ಕಣ್ಣುಗಳೋ ಜಲನಿರೋಧಕ, ಕೈಕಾಲುಗಳಿಗೆ ಕೀಲಿ ಕೊಟ್ಟುಕೊಂಡಿದ್ದಾಳೆ. ತುಟಿಗಳಿಗೆ ಸಿಕ್ಕಿಸಿದ ಕೊಕ್ಕೆಗೆ ನಗು ಪೇರಿಸಿಕೊಂಡಿದೆ, ಆದರೂ ಅವಳು ಗೆಲುವಾಗಿದ್ದಾಳೆ. ಕಲ್ಲು ಮಾತಾಡಿಸ್ತಾಳೆ ಅನ್ನುವ ಅಪ್ಪ, ಗಂಡನ್ನ ಹರಾಜಾಕ್ತಾಳೆ ಅನ್ನುವ ಅಮ್ಮ, ನಕ್ಕಷ್ಟೇ ಅತ್ತ ಹುಡುಗಿಗೆ ಅಳುತ್ತಲೇ ನಗುವುದು ಹುಟ್ಟು ಕರಗತ. ಬೆಳಗಾನ ಎದ್ದು ಹೊಸಿಲು ತೊಳೆವಾಗ ಗುಡಿಸಿ ಉಳಿದ ಶನಿಗಸದ ಒಂದಿಷ್ಟೇ ಧೂಳು ಅಣಕಿಸುತ್ತದೆ. ಬಾಗಿಲ ಲಕ್ಷ್ಮಿ ಹೊರಟೇ ಹೋಗುತ್ತಾಳಂತ ಅತ್ತೆ ಚುಚ್ಚಿದ್ದು ನೆನಪಾದಾಗ ಬೆರಳುಗಳೇ ಕಸಬರಿಕೆ. ಹದತಪ್ಪಿ ಮೆತ್ತಗಾದ ಉಪ್ಪಿಟ್ಟಿಗೆ ಕೊಂಚ ಹೆಚ್ಚೇ ಕೇಳ ಸಿಗುತ್ತದೆ. ತೊಳೆದು ಒರೆಸಿ ಸಾಕಾಗಿ ಬಂದಾಗ ಖಾಲಿ ತಪ್ಪಲಿಯೊಳಗಿನ ಚೂರು ಪಾರು ಚೀಕು ಕಿಸಕ್ಕನೆ ನಗುತ್ತದೆ. ನಾನು ನಾನಾಗದೆ ಹಳಬಳಾದಾಗ ರಾತ್ರಿ ಸಿಗುವ ಗಂಡ ಇನ್ನೂ ಹೊಸಬ. ಮುದುಡಿದ ಹಾಸಿಗೆಯಾದರೂ ತಬ್ಬಿ ಸಂತೈಸುತ್ತದೆ. ಮುಗಿಸಿ ಮಲಗಿದವನ ಬೆವರಹನಿ ಕಣ್ಣೀರಿಗೆ ಸ್ಪರ್ಧೆಯೊಡ್ಡುತ್ತದೆ. ಮಗಳ ಟ್ವಿಂಕಲ್ ಟ್ವಿಂಕಲ್, ಮಗನ ಒಂದು ಎರಡು ಕಣ್ಣಿಗೆ ಬದುಕಾಗುತ್ತದೆ. ಗಳಿಸಿದ ಪದವಿಗಳ ಹಳೆ ಪಾಠ ಒಂದೊಂದೇ ಕೂದಲ ಹಿಡಿದು ಉದುರಿ ಹೋಗುತ್ತವೆ. ಹಗಲೂ ಗೆಲುವಾಗಿಸಿದ್ದಾಳೆ, ಗೆಲುವಿಗೆ ಅರ್ಥ ಬದಲಿಸಿದ್ದಾಳಷ್ಟೆ.